Audio Jungle.
ಹಾಸನ ನಗರದ ಸಾಲಗಾಮೆ ರಸ್ತೆ ದಾಸರ ಕೊಪ್ಪಲು 2ನೇ ಹಂತದ ಬಳಿ ನೂತನವಾಗಿ ನಿರ್ಮಿಸಿರುವ ಜಯಶೀಲ ಪಾಲಿಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಸಂಸದ ಶ್ರೇಯಸ್ ಎಂ. ಪಟೇಲ್ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಜಯಶೀಲ ಪಾಲಿಕ್ಲಿನಿಕ್ನ ಚಾಲನೆ ದೊರಕಿದೆ. ಉತ್ತಮವಾದ ಹಾಗೂ ಬಡವರಿಗೆ ಕೈಗೆಟುಕುವ ರೀತಿಯಲ್ಲಿ ಕ್ಲಿನಿಕ್ ಪ್ರಾರಂಭಿಸಿದ್ದಾರೆ ಎಂದರು. ಡಾಕ್ಟರ್ ಅನ್ಮೋಲ್ ಅವರು ಉತ್ತಮವಾಗಿ ಮಾನವೀಯತೆ ಉಳ್ಳ ವೈದ್ಯರು ಎಂದರೆ ತಪ್ಪಾಗಲಾರದು. ಜೊತೆಗೆ ನುರಿತ ವೈದ್ಯರು, ಉತ್ತಮ ಆರೋಗ್ಯಕ್ಕೆ ಆಸ್ಪತ್ರೆ ಸಹಕಾರಿಯಾಗಿದೆ. ಜನಸಂಖ್ಯೆ ಹೆಚ್ಚಾದಂತೆ ಆಸ್ಪತ್ರೆಗಳು ಕೂಡ ಹೆಚ್ಚಾಗುತ್ತಾ ಹೋಗುತ್ತಿದೆ. ಪ್ರಾಥಮಿಕ ಹಂತದಲ್ಲೇ ಪರೀಕ್ಷೆ ಮಾಡಿಕೊಳ್ಳುವ ಮೂಲಕ ಕುಟುಂಬದ ಜೊತೆ ಆರೋಗ್ಯ ಜೀವನ ಸಾಗಿಸಬಹುದು ಎಂದು ಕಿವಿಮಾತು ಹೇಳಿದರು. ಪ್ರಾರಂಭೋತ್ಸವದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಬ್ಲಡ್ ಶುಗರ್, ರಕ್ತದೊತ್ತಡ, ಕಾಲಿನ ನರಗಳ ಪರೀಕ್ಷೆ ಮಾಡಲಾಯಿತು.
ಜಯಶೀಲ ಪಾಲಿಕ್ಲಿನಿಕ್ ನ ಓಪನ್ ಮಾಡಿದ್ದೀವಿ. ಖಂಡಿತ ನಮ್ಮ ಮನವಿ ಮಾಡ್ತೀವಿ ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯ ಜನತೆಗೆ. ಅದ್ಭುತವಾದಂತಹ ಒಂದು ಪಾಲಿಕ್ಲಿನಿಕ್ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಒಂದು ಕೈಗೆಟುಕುವ ಬೆಲೆಯಲ್ಲಿ ಮತ್ತೆ ಗುಣಮಟ್ಟದಂತಹ ಒಂದು ಆರೋಗ್ಯ ನೋಡ್ಕೊಳ್ಳೋ ವಿಷಯದಲ್ಲಿ ಇವತ್ತು ಮನವಿ ಮಾಡ್ತೀನಿ. ಎಲ್ಲರೂ ಬಂದು ಒಂದು ಬಾರಿ ಈ ತಪಾಸಣೆಯನ್ನ ಮಾಡ್ಕೊಳ್ಳಿ. ನಾನಂತೂ ನಮ್ಮ ಅನ್ಮೋಲ್ ಸರ್ ಬಗ್ಗೆ ನಾನು ಹೇಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಮಾನವೀಯತೆ ಉಳ್ಳ ವೈದ್ಯರು ಅಂತಾನೆ ಹೇಳಬೇಕು. ಯಾಕಂತ ಹೇಳಿದ್ರೆ ಆ ಅದ್ಭುತವಾದಂತಹ ಒಂದು ನುರಿತ ವೈದ್ಯರವರು, ನ್ಯೂರಾಲಜಿಸ್ಟ್ ಸರ್ಜನ್ ಆಗಿರೋರು. ಹಾಗಾಗಿ ಒಂದು ಬಾರಿ ಇಲ್ಲಿ ಬಂದು ಭೇಟಿ ಕೊಡಿ. ಖಂಡಿತವಾಗಿಯೂ ಒಂದು ಉತ್ತಮವಾದಂತಹ ಆರೋಗ್ಯಕ್ಕೆ ನಮ್ಮ ಜಯಶೀಲ ಪಾಲಿಕ್ಲಿನಿಕ್ಗೆ ಒಂದು ಬಾರಿ ಭೇಟಿ ಕೊಟ್ಟು ನೋಡಿ ಅನ್ನೋದು ನಮ್ಮ ಮನವಿಯನ್ನ ಮಾಡ್ತೀನಿ. ಹೌದೌದು, ಹಾಸ್ಪಿಟಲ್ಸ್ ಅದು ವಾಸ್ತವಿಕ. ಪಾಪ್ಯುಲೇಷನ್ ಜಾಸ್ತಿ ಆದಂಗೆ, ಜನಸಂಖ್ಯೆ ಜಾಸ್ತಿ ಆದಂಗೆ ಹಾಸ್ಪಿಟಲ್ಸ್ ಆಗಿರ್ಬೋದು ಎಲ್ಲ ಹೆಚ್ಚಿಗೆ ಆಗ್ತಾನೆ ಇರ್ಬೇಕಲ್ಲ. ಹಾಗಾಗಿ ನಾವು ಪ್ರಾಥಮಿಕ ಹಂತದಲ್ಲೇ ಯಾವುದೇ ಸಮಸ್ಯೆ ಇರ್ಬೋದು, ಅದು BP ಇರ್ಬೋದು, ಶುಗರ್ ಇರ್ಬೋದು, ಯಾವುದೇ ಕಾಯಿಲೆ ಇದನ್ನ ಪ್ರಾಥಮಿಕ ಹಂತದಲ್ಲೇ ನಾವು ತೋರಿಸ್ಕೊಂಡಷ್ಟೇ ಅದು ಮುಂದಿನ ದಿನಗಳಲ್ಲಿ ವಾಸಿ ಮಾಡ್ಲಿಕ್ಕೆ ಸಾಧ್ಯ. ಅದು ಕೊನೆ ಹಂತದಲ್ಲಿ ಬಂದು ವೈದ್ಯರಿಗೆ ವಾಸಿ ಮಾಡಿ ಅಂತ ಹೇಳಿದ್ರೆ ಅದು ಕಷ್ಟ ಆಗ್ತದೆ. ಹಾಗಾಗಿ ಆರೋಗ್ಯವನ್ನು ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ನಮ್ಗೆ ಎಷ್ಟೇ ಕಾರ್ಯ ಒತ್ತಡ ಇದ್ರು ನಮ್ಮ ಆರೋಗ್ಯ ನಮ್ಮ ಕೈಲಿ ಇರ್ತದೆ. ಹಾಗಾಗಿ ಒಂದೇ ಸೂರಿನಡಿ ಎಲ್ಲ ರಕ್ತ ಪರೀಕ್ಷೆಯಿಂದ ಹಿಡಿದು ಸ್ತ್ರೀ ರೋಗ ಆಗಿರ್ಬೋದು, ಫಿಸಿಷಿಯನ್ ಆಗಿರ್ಬೋದು, ಎಲ್ಲವೂ ನಮ್ಮ ಜಯಶೀಲ ಪಾಲಿಕ್ಲಿನಿಕ್ ಅಲ್ಲಿ ಇದೆ. ಹಾಗಾಗಿ ಇದು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಕೈಗೆಟುಕುವ ದರದಲ್ಲಿ ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡಿರುವಂತಹ ಒಂದು ಪಾಲಿಕ್ಲಿನಿಕ್. ಹಾಗಾಗಿ ಒಂದು ಮನವಿಯನ್ನ ಮಾಡ್ತೀನಿ, ಎಲ್ಲರೂ ಬಂದು ಈ ಒಂದು ಜಯಶೀಲ ಪಾಲಿಕ್ಲಿನಿಕ್ಗೆ ಒಮ್ಮೆ ಭೇಟಿ ಕೊಟ್ಟು ನೋಡಿ ಅಂತ ಕೇಳ್ತಾರೆ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಪ್ರೀತಂ ಜೇಗೌಡ, ಶ್ರೀ ಆದಿಚುಂಚನಗಿರಿ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ಹುಡಾ ಮಾಜಿ ಅಧ್ಯಕ್ಷ ಲಾಲಟ್ ಮೂರ್ತಿ, ಸಂಸದರ ಮಾವ ಲಕ್ಷ್ಮೇಗೌಡ, ಕಂಬದ ನರಸಿಂಹ ಸೇವಾ ಸಮಿತಿಯ Devaraju, family physician doctor H Nagaraj, physician doctor HR Krishnegowda, neuro surgeon doctor N Anmol, cancer surgeon doctor Sushruta ಇತರರು ಭಾಗವಹಿಸಲಿದ್ದಾರೆ. Srinivas, TV 46 Malenadu news, Hassan.